ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇಂದು ಇಂಪಾರ್ಟೆಂಟ್ ಪಂದ್ಯ ಇದೆ. ಆರ್ ಸಿ ಬಿ ವುಮೆನ್ಸ್ ಮತ್ತು ಎಮ್ ಐ ವುಮೆನ್ಸ್ ಎಲಿಮಿನೇಟರ್ ಪಂದ್ಯ ನಡೀತಾ ಇದೆ. ಗೆದ್ರೆ ಫೈನಲ್ ಪ್ರವೇಶ, ಸೋತ್ರೆ ಎಲಿಮಿನೇಟ್ ಆಗ್ತಾರೆ. ಆರ್ ಸಿ ಬಿ ವುಮೆನ್ಸ್ ತಂಡ ಗೆದ್ದು ಫೈನಲ್ಗೆ ಹೋಗಬೇಕು. ಈ ಮ್ಯಾಚ್ನ ಸಣ್ಣದಾಗಿ ಒಂದು ಪ್ರಿವ್ಯೂವನ್ನು ಮಾಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಶುರು ಮಾಡೋಣ. ಲೀಗ್ ಹಂತದ ಕೊನೆಯ ಪಂದ್ಯವನ್ನು ಕೂಡ ಎಮ್ ಐ ವಿರುದ್ಧನೇ ಆಡಿ ಅತ್ಯುತ್ತಮವಾಗಿ ಜಯ ಸಾಧಿಸಿ ಪ್ಲೇ ಆಫ್ಸ್ಗಂತೂ ತಲುಪಿದ್ದೇವೆ. ಪ್ಲೇ ಆಫ್ಸ್ನಲ್ಲಿ ಮತ್ತೊಮ್ಮೆ ಮುಂಬೈ ಇಂಡಿಯನ್ಸ್ ವುಮೆನನ್ನು ಎದುರಿಸಬೇಕಿದೆ. ಇದು ಎಲಿಮಿನೇಟರ್ ಪಂದ್ಯ ಆಗಿರುತ್ತೆ. ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ಅವರು ಟೇಬಲ್ ಟಾಪಲ್ಲಿ ಇರೋದ್ರಿಂದ ಡೈರೆಕ್ಟ್ ಫೈನಲ್ ಆಡ್ತಾರೆ. ಹಾಗಾಗಿ ಆರ್ ಸಿ ಬಿ ವುಮೆನ್ಸ್ ತಂಡ ಮುಂಬೈಯನ್ನು ಸೋಲಿಸಿ ಡೆಲ್ಲಿ ವಿರುದ್ಧ ಫೈನಲ್ ಆಡಬೇಕು ಫೈನಲ್ ಆಡಬೇಕು ಅಂತ ಅಂದರೆ, ಹಾಗಾಗಿ ಇವತ್ತಿನ ಪಂದ್ಯವನ್ನು ಸಖತ್ ಕಾನ್ಫಿಡೆನ್ಸ್ನಿಂದ ಆಡಿ ಮುಂಬೈಯನ್ನು ಹೇಗೆ ಹೋದ ಪಂದ್ಯದಲ್ಲಿ ಮಣಿಸಿದ್ವೋ ಅದೇ ರೀತಿ ಮಾಡಬೇಕು ಇವತ್ತೂ ಕೂಡ. ಇವತ್ತು ಗೆದ್ದರೆ ಫೈನಲ್ ತಲುಪ್ತೀವಿ. ಫೈನಲ್ ತಲುಪಿದ್ರೆ ನಮಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಫೈನಲ್ನಲ್ಲೂ ಕೂಡ ಗೆಲುವು ಸಾಧಿಸಲಿ ಅನ್ನುವುದೇ ನಮ್ಮ ಆಸೆ. ಈ ಬಾರಿ ಇದುವರೆಗೂ ನಾಲ್ಕು ಬಾರಿ ಮುಖಾಮುಖಿಯಾಗಿದ್ದು ಮುಂಬೈ ಮತ್ತು ಆರ್ ಸಿ ಬಿ ತಂಡ. ಆರ್ ಸಿ ಬಿ ಒಂದೇ ಗೆಲುವು ಸಾಧಿಸಿದೆ, ಅದು ಕೂಡ ಹೋದ ಪಂದ್ಯನೇ. ಹೋದ ಪಂದ್ಯದಲ್ಲಿ ಶುಭಾರಂಭ ಮಾಡಿದೆ ಮುಂಬೈ ವಿರುದ್ಧ. ಉಳಿದ ಮೂರು ಪಂದ್ಯವನ್ನು ಮುಂಬೈ ಇಂಡಿಯನ್ಸ್ ಗೆಲುವು ಸಾಧಿಸಿದೆ ಹೆಡ್ ಟು ಹೆಡ್ನಲ್ಲಿ. ಈ ಹೆಡ್ ಟು ಹೆಡ್ನಲ್ಲಿ ಆರ್ ಸಿ ಬಿ ಇವತ್ತಿನ ಪಂದ್ಯ ಗೆಲ್ಲಬೇಕು. ಇವತ್ತಿನ ಪಂದ್ಯ ಗೆದ್ದು ಫೈನಲ್ಗೆ ಹೋಗಲಿ, ಇದೇ ನಮಗಿರೋ ಮೇನ್ ಗುರಿ. ಪ್ಲೇಯಿಂಗ್ ಎಲೆವೆನ್ ಮೇ ಬಿ ಸೇಮೇ ಆಡ್ತಾರೆ, ಯಾಕಂದರೆ ಹೋದ ಪಂದ್ಯದಲ್ಲಿ ಎಲ್ಲ ಬ್ಯಾಲೆನ್ಸ್ಡ್ ಆಗಿ ಸಖತ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರು. ಹಾಗಾಗಿ ಸೇಮ್ ಟೀಮ್ ಆಡಿಸ್ತಾರೆ. ಮುಂಬೈ ಪರ ಒಂದೆರಡು ಚೇಂಜ್ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ, ಮ್ಯಾಚ್ನಲ್ಲೇ ನೋಡಬೇಕಾಗಿದೆ. ಎಲಿಸ್ ಪೆರಿ ಅವರು ಸಖತ್ ಫಾರ್ಮ್ನಲ್ಲಿರೋದು ನಮಗೆ ಸಖತ್ ಖುಷಿ. ಅಂತ ಆಲ್ರೌಂಡರ್ ಫಾರ್ಮ್ನಲ್ಲಿದ್ದರೆ ಇಡೀ ಟೀಮ್ಗೆ ಆಲೆ ಆನೆ ಬಲ ಬಂದಂತೆ. ಹಾಗಾಗಿ ಸಖತ್ ಫಾರ್ಮ್ನಲ್ಲಿದ್ದಾರೆ ಎಲಿಸ್ ಪೆರಿ ಅವರು. ಸೋಫಿ ಡಿವೈನ್ ಕೂಡ ಫಾರ್ಮಿಗೆ ಬಂದರೆ ಸಖತ್ತಾಗಿರುತ್ತೆ. ಸ್ಮೃತಿ ಮಂದಣ್ಣ ಒಂದೆರಡು ಮ್ಯಾಚ್ನಿಂದ ಅಷ್ಟೊಂದು ಬ್ಯಾಟಿಂಗ್ನಲ್ಲಿ ಕದರ್ ತೋರಿಸ್ತಾ ಇಲ್ಲ, ಅವರು ಕೂಡ ಇವತ್ತು ಸಖತ್ ಫಾರ್ಮ್ಗೆ ಬರಬೇಕಾಗುತ್ತೆ. ಸಖ ಇದು ಸೆಮಿಫೈನಲ್ ಇರೋದ್ರಿಂದ ಸಖತ್ತಾಗುತ್ತೆ ಅವರೆಲ್ಲ ಫಾರ್ಮಿಗೆ ಬಂದರೆ. ನೋಡೋಣ ಏನಾಗುತ್ತೆ ಅಂತ, ಸಂಜೆ ಮ್ಯಾಚ್ ನೋಡಿ ಏನಾಗುತ್ತೆ ಅಂತ ನೋಡೋಣ. ನಮ್ಮ ಸಪೋರ್ಟ್ ಯಾವತ್ತಿದ್ರೂ ಆರ್ ಸಿ ಬಿಗೇನೆ. ಹೋಪ್ ಇವತ್ತು ಮ್ಯಾಚ್ ಗೆಲ್ತಾರೆ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you. ಇದೇ ರೀತಿ ಹಲವಾರು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈ I P L ಕುರಿತಾಗಿ ಹಲವೊಂದು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಲಿಕ್ಕಿದ್ದೇವೆ. ದಯವಿಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.